ಯಾರೇ ಸ್ತುತಿ ಮಾಡ್ತಾರೆ, ಯಾರೇ ನಿಂದ ಮಾಡ್ತಾರೆ, ಎರಡೂ ಈ ಜಗತ್ತಿನಾಗ ಇರೋದೇ ಇಲ್ಲೇನು? ಬೇಕಾದವ್ರನ್ನ ತಗೋರಿ, ಹೋಗಲಿ ಮನುಷ್ಯನ ಬೇಡ, ದೇವ್ರಂತ ಏನು ಅಂತಾರಲ್ಲ ಅವನಿಗೆ ತಗೋರಿ. ನಾಲ್ಕು ಮಂದಿ ಬೈದೇ ಬೈತಾರೆ, ನಾಲ್ಕು ಮಂದಿ ಹೊಗಳೇ ಹೊಗಳ್ತಾರೆ. ದೇವರಿಗೆ ಬೈತಾರ, ಅವ ಸುಮ್ಮನೆ ಅದಾನ, ಏನೇನೂ ಮಾಡಿಲ್ಲ, ಅದೀನಿ ಅಂತ ಸಹಿತ ಗೊತ್ತಾಗದಂಗೆ ಅದಾನ, ಅವನು ಬೈತಿರ್ತೇವೆ. ಎಷ್ಟು ಮಜಾ ಆದಾಗಿರ್ತದೆ. ನಾವು ಎಡವಿ ಬಿದ್ದು ಏನು ದೇವರು ನಮ್ಮಂಥವ್ರನ್ನ ಎಡುವುದಂಗೆ ಮಾಡು, ಎಡುವಂಗೆ ಮಾಡಿದ, ನಮ್ಮ ಕಾಲ ಮುರಿತು. ಇದಕ್ಕೆಲ್ಲ ಕಾರಣ ಯಾರು? ಏನು ನಮ್ಮ ನಮ್ಮ ಮಾತಿನ ಪ್ರಕಾರ ವಿಶ್ವದ ಆತ್ಮ, ವಿಶ್ವದ ಸತ್ಯ ಏನಾದರೂ ತಲೆ ಕೆಡಿಸ್ಕೋತದೇನು ಹೇಳಿ? ಸಾಗರದೊಳಗೆ ಒಂದು ಮೀನು ಬೈತಿದ್ರೆ ಸಾಗರಕ್ಕೆ, ಸಾಗರದಾಗ ಒಂದು ಮೀನು ಹೊಗಳ್ತಿದ್ರೆ ಸಾಗರಕ್ಕೆ. ಹಂಗೆ ದೇವರಂದ್ರೆ ಸಾಗರ, ಅದು ಶಾಂತಿಯ ಸಾಗರ, ಸತ್ಯದ ಸಾಗರ, ಜ್ಞಾನದ ಸಾಗರ, ಅದು ದೇವರು. ಅದರಲ್ಲಿ ನಾವು ಸುಮ್ಮನೆ ಹಿಂಗೆ ಈಸಾಡಿಕೊಂಡವರು. ಇದು ಇರೋದೇ ಸ್ತುತಿ ನಿಂದೆ ಜಗತ್ತನ್ನು ಕುರಿತು ಇರೋದೇ. ಚಲೋ ಹೂವ ಒಬ್ಬ ಪಾಪ ಕಷ್ಟಪಟ್ಟು ತಂದು ಬೆಳೆದು ತಂದು ಸುಂದರವಾಗಿ ಹಿಂಗೆ ಕೊಟ್ಟ, ಏನು ಒಂದ ತಂದಾನ ಅಂದ, ಮುಗೀತು ಅಷ್ಟು. ಏನು ಒಂದು ತಂದಾನ ಎದಕ್ಕೆ ಬರ್ತದೆ ಇದು ಅಂದ. ಹೇಗದೆ ಅಷ್ಟು ಕಷ್ಟಪಟ್ಟು ಅವ ತಂದು ಇವನ ಕೈಯಾಗಿ ಎಷ್ಟು ಭಾವದಿಂದ ಕೊಟ್ಟ, ಅರ್ಥನೇ ಆಗಲಿಲ್ಲ, ಬೈದ ಅಷ್ಟು, ಚೆಲ್ಲದ ಹಿಂಗೆ. ಅವನಿಗೆಷ್ಟು ನೋವಾಯಿತು ತಂದವನಿಗೆ. ದೊಡ್ಡವರು ಕೊಡಬೇಕಂತ ತಂದರೆ ಕಿಮ್ಮತ್ತ ಇಲ್ಲ ಅವ್ರಿಗೆ. ಇದೆಲ್ಲ ಆಗೋದೇ ಹೀಗೆ ಆಗೋದು. ಒಬ್ಬರು ಬೈತಾರೆ, ಒಬ್ಬರು ಹೊಗಳ್ತಾರೆ, ಎರಡೂ ಸಮನಾಗೇ ಇರೋದು ಈ ಜಗತ್ತಿನಲ್ಲಿ. ಎಲ್ಲರನ್ನ ಎಲ್ಲರೂ ಹೊಗಳೋದು ಇಲ್ಲ, ಬೈಯೋದು ಇಲ್ಲ. ನೀವು ಬೇಕಾದ್ರೆ ಕೇಳ್ಕೋತ ಹೋಗ್ರಿ, ನಾ ಹೆಂಗದೀನಿ ಅಂತ. ನಾ ಅಲ್ಲ, ನಿಮ್ಮ ನೀವು ನಾ ಹೆಂಗದೀನಿ ಅಂತ ಹಿಂಗೆ ಕೇಳ್ಕೋತ ಹೋಗ್ರಿ. ಮೊದಲನೇದವ ನಿಮ್ಮಂಥವ್ರು ಯಾರದಾರ ಅಂತ ಹೇಳ್ತಾನೆ. ಸ್ವಲ್ಪ ನಾ ಮುಂದೆ ಹೋಗಿ ಇನ್ನೊಬ್ಬನ ಕೇಳದೆ, ಅಷ್ಟೊತ್ತಿಗೆ ಹಿಂದೆ ಹೋಗಿರ್ತಾನಲ್ಲ ಅವ ಹೋಗಿ ಹೇಳ್ತಾನ, ಏನದ ನಿಮ್ಮ ಮನುಷ್ಯ. ಒಬ್ಬನೇ ಹಂಗೂ ಹೇಳ್ತಾನ ಹಿಂಗೂ ಹೇಳ್ತಾನ. ಇದು ಜಗತ್ತ. ಇದು ನೀವು ಭಾಳ ಊರು ತುಂಬ ಕೇಳ್ಕೋತು ಆದ್ರೆ ಅವಾಗೇನು ಹುಚ್ಚು ಹಿಡ್ದದ ಅಂತಾರ ಅಷ್ಟೆ.
ಎಲ್ಲಿ ಅದ ಹೇಳಿ? ಈಗ ಪ್ರವಚನ ಹೆಂಗದ ಅಂತ ನಾ ಯಾವಾಗಾರ ಕೇಳ್ತಾನೇನು? ಯಾಕೆ ಕೇಳಿದ್ರೆ ಮುಂದೆ ಹೇಳೋಕ್ಕಾಗೋದಿಲ್ಲ ಅದು. ಅಷ್ಟು ನೀವು ಇದನ್ನು ಹೇಳಬೇಕಾಗಿತ್ತು, ಇದನ್ನು ಹೇಳಬಾರ್ದಾಗಿತ್ತು, ಅದನ್ನು ಮಾಡಬಾರ್ದಾಗಿತ್ತು, ಇದನ್ನು ಮಾಡಬೇಕಾಗಿತ್ತು, ಇದನ್ನ ಯಾಕೆ ಹೇಳಿದಿರಿ, ಅದನ್ನ ಯಾಕೆ ಹೇಳಿದಿರಿ, ಅವ್ರ ಕಥೆನೇ ಯಾಕೆ, ಇವ್ರ ಕಥೆನೇ ಯಾಕೆ, ಮತ್ತು ಏನು ಮಾತಾಡಿದ್ರೆ ಯಾಕೆ, ಎಷ್ಟು ಗೊತ್ತು ಇದ್ದದ್ದು ಹೇಳಿದ್ರೆ ಎಲ್ಲ ನಮಗೆ ಗೊತ್ತದ ಅಂತಾರೆ, ಗೊತ್ತಿಲ್ಲದ್ದು ಹೇಳಿದ್ರೆ ಅದನ್ನು ತಗೊಂಡು ನಮಗೇನು ಮಾಡೋದು ಅಂತ. ಎಷ್ಟು ಮಜಾ ಅದ ಜಗತ್ತು. ಮತ್ತು ಹೇಳುವುದರೇ ಏನು, ಭಾಳ ವಿಚಿತ್ರದ ಇದು ಜಗತ್ತ. ಇದರಾಗ ಅಮ್ಮುಗೆ ರಾಯಮ್ಮ ಹೇಳ್ತಾಳೆ, ಸ್ತುತಿ ನಿಂದೆಗಳನ್ನು ಸ್ತುತಿ ನಿಂದೆಗೆ ಹೊರಗಾಗಿ ನಿಂದಡೆ. ಸ್ತುತಿ ನಿಂದೆಗಳಿಗೆ ಹೊರಗಾಗಿ ಅದನ್ನು ಅದನ್ನು ಮುಟ್ಟದಂಗೆ ನಿಂದಡೆ. ಸಮ್ಮಾನ ಅದೇ ಆತ್ಮಾಭಿಮಾನ, ಅದು ಶ್ರೇಷ್ಠತ. ಯಾರು ಏನಾದರೂ ಅಲ್ಲಿ ನಮ್ಮ ದಾರ್ಯಾಗ ನಾವಿರೋದು, ನಮ್ಮ ಕೆಲಸ ನಾವು ಮಾಡ್ಕೋತ ಹೋಗೋದು, ಅದಕ್ಕೆಲ್ಲಿ ವ್ಯಾಳೆ ಯಾಕೆ ಕೊಡೋದು? ನಮ್ಮ ದಾರಿ, ನಾವು ಯಾತ್ರಿಕರು, ಚಲೋ ಚಲೋ ಕೆಲಸ ಮಾಡ್ಕೋತ ಹೋಗಿ ಬಿಡೋದು. ಅವ್ರ ಕಡೆ ಇವ್ರ ಕಡೆ ಬಹಳ ಲಕ್ಷ್ಯ ಕೊಟ್ಟರೆ ಜಾರ್ತೇವಿ ಜೀವನದಾಗ, ಯಾತ್ರೆ ನಡೆಯೋದಿಲ್ಲ ಮುಂದೆ. ಏನು ಸಾಧಿಸಬೇಕಂತೇವಿ ಅದು ಸಿದ್ಧಿಸೋದೇ ಇಲ್ಲ. ಅದಕ್ಕೆ ನಮ್ಮ ದಾರ್ಯಾಗ ನಾವು ಇರೋದು. ಜನ ಏನಾದರೂ ಅಂತಿರ್ತಾರೆ, ಅದು ಸುಮ್ಮನೆ ಕೇಳ್ತು ಕೇಳೋದು, ಕೇಳಿಸ್ತು ಕೇಳೋದು, ಮತ್ತು ಉದ್ದಾಮಾಗಿ ಕೇಳಂಗಿಲ್ಲ. ಏನು ಅಂದ ಅಂತಾರಂತ ಮೊದಲೇ ತಿಳ್ಕೊಂಬಿಟ್ರೆ ಮುಗಿದು ಹೋಯ್ತಲ್ಲ. ಹಿಂಗ್ಯಾಕಂದ್ರಪ್ಪ ಅಂತ ಪ್ರಶ್ನೆನೇ ಬರೋದಿಲ್ಲ. ಮೊದಲೇ ನಾವು ತಿಳ್ಕೊಳ್ಳೋದು, ಮೊದಲೇ ಏನು ಈ ಜಗತ್ತಂದ್ರೆ ಹೀಗದ, ಇಷ್ಟು ತಿಳಿದು ಕೂತ್ರೆ ಆರಾಮಿರ್ತದೆ. ಹೌದಲ್ಲ? ಈಗ ಅದ ಅಲ್ಲ ನಮ್ಮ ಕುರ್ಚದ, ತಾವೊಬ್ಬನೇ ಕುಂತ ನೋಡು ಮ್ಯಾಲ, ಮತ್ತು ಏನು ಮಾಡೋದು, ಇನ್ನು ಎಲ್ಲರನ್ನೂ ತಂದು ಮ್ಯಾಲ ಕುಂಡ್ರಸೋದ, ಎಲ್ಲಿ ಏನು ಸಾಧ್ಯದ? ಹೀಗೆಲ್ಲ ಅನ್ನೋದೇ. ಅದ ತಲೆ ಕೆಡಿಸ್ಕೋಬಾರ್ದು. ಯಾರು ಏನಂತಾರ ಅಂತ ತಲೆ ಕೆಡಿಸ್ಕೋಬಾರ್ದು. ಒಬ್ರು ಅಂತಾರೆ ಏನು ಸುಂದರದಿ ಅಂತಾರೆ, ಒಬ್ರು ಏನು ಮುಖ ಕೆಟ್ಟ ಮುಖ ಅಂತ. ಇವೆಲ್ಲ ಇರೋದೇ. ಅದಕ್ಕೆ ಎರಡನ್ನ ಮೀರಬೇಕು. ಸ್ತುತಿ ನಿಂದೆಗೆ ಹೊರಗಾಗಿ ನಿಂದಡೆ. ವಚನ ಚೆನ್ನಾಗಿಲ್ಲ, ಹೊರಗಾಗಿ ನಿಂದಡೆ, ಹೊರಗಾಗಿ ನಿಲ್ಲೋದದೆ. ಮತ್ತು ಹೊರಗಾಗಿ ನಿಲ್ಲೋದಂದ್ರೆ ಎಲ್ಲ ಬಿಟ್ಟ ನಿಲ್ಲೋದಲ್ಲ. ಅಂದ್ರೆ ಯಾರೇನ್ಯಾಕಾಗೋಲ್ರಕ್ ನಾ ಹಿಂಗೆ ಇರವ, ಹಂಗೂ ಅಲ್ಲ.
ಚಲೋ ದಾರಿಯೊಳಗೆ ನಡೀತಾ ಇರುವಾಗ ಯಾರಾದರೂ ಏನಾದರೂ ಅಂದರೆ ಹೊರಗಾಗಿ ನಿಲ್ಲಬೇಕಂತೆ ಅರ್ಥ. ಚಲೋ ದಾರ್ಯಾಗ ನಾವು ನಡಿಬೇಕು. ಅರಿವಿನಿಂದ ನಡೀತಾ ಇರುವಾಗ ನಮಗೆ ಯಾರಾದರೂ ಏನಾದರೂ ಅಂದರೆ, ಸಂತರಿಗೆ ಅನ್ನೋದಿಲ್ಲೇನು, ದೊಡ್ಡ ದೊಡ್ಡ ಜ್ಞಾನಿಗಳಿಗೆ ಅನ್ನೋದಿಲ್ಲೇನು ಅಂತೆ ಅಂತಿರ್ತಾರೆ. ಅವ್ರ್ಯಾಕೆ ತಲೆ ಕೆಡಿಸ್ಕೊಳ್ಳೋದು, ಸುಮ್ಮನೆ ಹೋಗೋದು ಅಷ್ಟು, ಹೋಗೋದು ಸುಮ್ಮನೆ. ಈಗ ಬರೀತಾರೆ ಗುಪ್ತ ಪತ್ರಗಳು ಅಂತ ಬರೀತಾರೆ, ಅದೆಲ್ಲ ಬರೀ ಬೈಗಳು. ಮತ್ತು ವ್ಯಕ್ತ ಇದ್ರೆ ಸಹಿ ಮಾಡ್ತಾರೆ, ಅದು ಕೇಳಂಗಿರೋದಿಲ್ಲ, ಹೇಳಂಗಿರೋದಿಲ್ಲ. ಅದಕ್ಕೆ ಬರೆಯೋದದ, ಚೆಲ್ಲೋದದ, ಗಪ್ಪು ಕುಂತು ಬಿಡೋದು. ಅವ್ರಿಗೆ ಸಂತೋಷ ಏನು ಅಂದರೆ ಒಂದು ಹೊಲಸು ಮಾಡಿದ್ನೆಲ್ಲ ಸಾಕಿಷ್ಟು ಈ ಜಗತ್ತಿನ. ಲಗ್ನ ಮಾಡಿದವ್ರು ಎಷ್ಟು ಜನ ಇಲ್ಲ, ಹೆಂಗೆ ನಿಶ್ಚಯ ಮಾಡಿರ್ತಾರ. ಒಬ್ಬ ಯಾವರೇ ಪತ್ರ ಬರೆದು ಏನಾರ ಫೋನ್ ಮಾಡಿ ಎಲ್ಲ ಮುಗಿಸಿ ಹಾಳು ಮಾಡಿ ಲಗ್ನ ಆದ ಬಳಿಕ ಚೆನ್ನಾಗಿ ಅವ್ರ ಪಾಪ ಇಬ್ಬರೂ ಇರ್ತಾರೆ. ಅದರಾಗ ಒಂದಿಷ್ಟು ವಿಷ ಚೆಲ್ಲಿ, ಒಂದಿಷ್ಟು ಹುಳಿ ಚೆಲ್ಲಿ ಆ ಜೀವನ ಹಾಳು ಮಾಡಿದವ್ರು ಎಷ್ಟು ಜನ ಇಲ್ಲ. ಇವೆಲ್ಲ ಇರುತ್ತಾವ ಜಗತ್ತಿನಾಗ, ತಲೆಗೆ ಹಾಕ್ಕೋಬಾರ್ದು. ಅವೆಲ್ಲ ಏನ್ರೆ ಬಂದು ಅಂದರೆ ಹಿಂಗೆ ಕಸದ ಬುಟ್ಟಿಯೊಳಗೆ ಹಾಕಿ ತಿಪ್ಪಿಗೆ ಚೆಲ್ಲಿ ಬಿಡೋದು. ಎಲ್ಲೇನೀಗ ಊರಾಗ ಜಮಖಂಡಾಗ ಸ್ವಚ್ಛತಾ ಆಯೋಜನ ಇದು ನಡೆದದ, ಎಲ್ಲಿ ಕಸ ಚೆಲ್ಲಗೊಡೋದಿಲ್ಲ ಅವರು, ಅದನ್ನು ತಗೊಂಡು ಅಲ್ಲಿ ಹಾಕ್ತಾರೆ. ಕಸ ನಮಗೆ ಕೊಡ್ರಿ ಅಂತ ಮನೆ ತಕ ಬರ್ತಾರೆ, ಕಸ ಕೊಟ್ಟು ಬಿಡೋದು, ಚಲೋ ಇಟ್ಟುಕೊಳ್ಳೋದು. ಅವ ಬಂದವನ ಕಸನೇ ಒಳಗೆ ತಗೊಂಡ್ರೆ ಗತಿ ಹೆಂಗಾಗ? ನಿಮ್ಮದು ಇಷ್ಟು ನನಗೆ ಕೊಡು ಅಂದ್ರೆ ಹಾಗೆ ಯಾರ್ದಾರು ಕೂಡ ಮಾತನಾಡುವಾಗ ಕಸದಂಥ ಮಾತುಗಳಿದ್ರೆ ನೀನೇ ಇಟ್ಕೋಪ ಅಂತ ಹೇಳೋದು, ಚಲೋ ಮಾತಿದ್ರೆ ನನಗೊಂದಿಷ್ಟು ಕೊಡು ಅಂತ ಹೇಳೋದು. ಹಿಂಗೆ ಬಾಳಿ ಬದುಕಿ ಹೋಗೋದಕ್ಕೆ ಸ್ತುತಿ ನಿಂದೆಗಳ ಗಳಿಗೆ ಹೊರಗಾಗಿ ನಿಂದಡೆ ಸಮ್ಮಾನೆ. ಅವನೇ ಮಾನವಂತ, ಅವನೇ ಮಾನವಂತ. ಕೊನೆಯದಾಗೆ ಹೇಳ್ತಾಳೆ, ಇಷ್ಟ ಆಗೋದಿಲ್ಲ, ಜ್ಞಾನಿಯಾಗಿರಬೇಕು. ಜ್ಞಾನಿಯಾಗೋದಂದರೆ ಏನು ಸತ್ಯ ಆದ ವಿಶ್ವದಲ್ಲಿ ಅದನ್ನು ತಿಳಿದುಕೊಂಡಿರಬೇಕು, ಆತ್ಮಜ್ಞಾನಿಯಾಗಿರಬೇಕು, ದೇವನನ್ನು ಅರಿತುಕೊಂಡಿರಬೇಕು, ನಾನು ದೇವನ ಸತ್ವ ಅನ್ನೋದನ್ನು ತಿಳ್ಕೊಂಡಿರಬೇಕು. ಈ ನಾಲ್ಕು ಮಾತುಗಳು ಚೆನ್ನಾಗಿಲ್ಲ. ಇವು ನಾಲ್ಕು ಇನ್ನೊಮ್ಮೆ ಅಂತೇನೆ. ಮೊದಲನೇದು ಯಾವುದು? ಯಾವುದು? ಅರಿಯಬಲ್ಲಡೆ ವಿರಕ್ತ.
ಹಾಂಗಿರೋದು ಈ ಜಗತ್ತಿನಾಗೆ ವಿರಕ್ತನಾಗಿರೋದು, ಅಭೇದ್ಯನಾಗಿರೋದು, ಅಭೇದ್ಯ ಸ್ವಚ್ಛ, ಸ್ವಚ್ಛ ಆಗಿರೋದು, ಮನಸ್ಸು ಸ್ವಚ್ಛ, ಹೊರಗೆ ಕೆಲಸ ಸ್ವಚ್ಛ. ಮೂರನೇದ್ದು ಮಾನ ಅಪಮಾನ, ಸ್ತುತಿ ನಿಂದೆ ಇವುಗಳಿಂದ ಹೊರಗಿರೋದು. ನಾಲ್ಕನೇದ್ದು ಸತ್ಯವನ್ನು ತಿಳಿದುಕೊಂಡಿರೋದು. ಎಲ್ಲವೂ ನಾಶವಾದರೂ ಸಹಿತ ನಾನು ಅನ್ನೋದೊಂದೇನು ಚೇತನದ ಅದು ನಾಶ ಆಗೋದಲ್ಲ. ದೇವರು ಅಥವಾ ಸತ್ಯ ವಸ್ತುವಂತೇನದ ಅದನ್ನು ನಾಶ ಮಾಡಲಿಕ್ಕೆ ಬರೋದಿಲ್ಲ. It is indestructible, imperishable, eternal, timeless reality. ಅದು ಅಂಥ ಪರಮ ವಸ್ತು. ಅದು ಒಂದು ಅದ ಅಂತ ಜ್ಞಾನ ಮಾಡಿಕೊಂಡಿರೋದಕ್ಕೆ, ಅದೇ ನನ್ನ ರೂಪ ಅಂತ ಭಾವಿಸೋದಕ್ಕೆ ಜ್ಞಾನಿಯಾಗಿರೋದು. ಈ ನಾಲ್ಕು ಮಾತುಗಳಂದ್ರೆ ಜ್ಞಾನಿಯ ಮಾತುಗಳು. ಇಂಥ ಮಾತು ಹೇಳಿದವರು ಎಂಥವರು? ಬರೀ ಬೀಸುವವರು, ಕುಟ್ಟುವವರು, ನೇಯ್ಗೆ ಮಾಡುವ ಒಬ್ಬ ಹೆಣ್ಮಗಳು. ಆಕೆ ಎಂಥ ಅದ್ಭುತ ಮಾತನ್ನು ಹೇಳಿದ್ಲು. ಆ ಮಾತನ್ನು ನೆನಪು ಮಾಡಿಕೊಂಡು ಬಾಳಿ ಬದುಕೋದು ಜ್ಞಾನ ವಿಜ್ಞಾನ ಯೋಗ. ವ್ಯಾಸ ಮಹರ್ಷಿ ಅದನ್ನೇ ಇಷ್ಟು ದಿನಗಳ ಕಾಲ ಒಂದು ತಿಂಗಳ ನೋಡೇವಲ್ಲ, ವ್ಯಾಸ ಮಹರ್ಷಿ ಹೇಳಿದ್ದು ಅದೇ. ಅವರು ವ್ಯಾಸ ಬಹಳ ತಿಳಿಸಿ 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 ಬಹಳ ತಿಳಿ ತಿಳಿಯಾಗಿ ಅದನ್ನೇ ನಾಲ್ಕು ಮಾತಿನಲ್ಲಿ ಅಮ್ಮಗೆ ರಾಯಮ್ಮ ಹೇಳಿ. ಇದನ್ನು ಮನೆಗೆ ಹೋಗುವಾಗ ಇದನ್ನು ಅನ್ಕೋತ ಹೋಗೋದು, ನಾನು ವಿರಕ್ತ. ಮತ್ತು ಯಾರದರ ಮುಂದೆ ಅಂದಿರಿ, ನಾನು ವಿರಕ್ತ, ನಾನು ಅಭೇದ್ಯ, ನಾನು ಸ್ತುತಿ ನಿಂದೆಗಳಿಗೆ ಮೀರಿ ನಿಲ್ಲುವ ಸಮ್ಮಾನಿ ಅವಿ ಮಾನವಂತ. ಕೊನೆಗೆ ನಾನು ಶಾಶ್ವತ, ನಾನು ಸತ್ಯ, ನನ್ನನ್ನು ನಾಶ ಮಾಡುವ ಶಕ್ತಿ ಈ ಜಗತ್ತಿನಲ್ಲಿ ಯಾವುದಕ್ಕಿಲ್ಲ ಅಂಥ ಸತ್ಯ ನಾನು. ಇಷ್ಟು ನಾಲ್ಕು ಮಾತು. ಇದರಾಗ ಯಾವ ಜಾತಿ ಅದ, ಯಾವ ಮತ ಅದ, ಯಾವ ಪಂಥದ, ಯಾವ ಧರ್ಮದ? ಇದೇ ಆತ್ಮಧರ್ಮ.
ಇದೇ ಸತ್ಯಧರ್ಮ. ಇದರಾಗ ಕೊಲೆ, ಸುಲಿಗೆ, ಬಡದಾಟ, ಹೊಡೆದಾಟ ಯಾವ ಮತ್ತು ಎಲ್ಲೆಲ್ಲಿ ಬಡದಾಟ, ಹೊಡೆದಾಟ, ಕೊಲೆ, ಸುಲಿಗೆ ಇರ್ತದ ಅದು ಧರ್ಮವೇ ಅಲ್ಲ. ಧರ್ಮ ಅಂದರೆ ಬೆಳಕ, ಧರ್ಮ ಅಂದರೆ ಹೂವಿನ ಸುಗಂಧ, ಅದು ಹೊಲಸಲ್ಲ. ಅದು ಮನಸ್ಸಿನಲ್ಲಿ ಹೊಕ್ಕಿತು ಅಂದರೆ ಕೆಲಸಗಳು ಸುಂದರ ಆಗಬೇಕು, ರಕ್ಷಣೆ ಮಾಡೋ ಕೆಲಸ ಆಗಬೇಕೇ ವಿನಃ ನಾಶ ಮಾಡುವ ಕೆಲಸಗಳು ಆಗಬಾರದು. ಅದಕ್ಕೆ ಧರ್ಮ. ಅಂಥ ಸುಂದರವಾದಂಥ ಜ್ಞಾನ ವಿಜ್ಞಾನ ಯೋಗವನ್ನು ತಾವೆಲ್ಲ ಒಂದು ತಿಂಗಳ ಇಲ್ಲಿ ತಾವು ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿದೆ. ನಾವೆಲ್ಲ ಅದನ್ನು ಸುಮ್ಮನೆ ನೆನಪರೇ ಇರಲಿ, ಕೂನದು ಉಳಿದೆಲ್ಲ ಹೋಗೋಲ್ದ್ಯಾಕೆ. ಜ್ಞಾನ ವಿಜ್ಞಾನ ಯೋಗ ಅನ್ನೋದು ಶಬ್ದ ನೆನಪಿದ್ರೂ ಸಾಕು. ಅದು ಏನು ಅಂತ ಯಾರೇ ಕೇಳಿದ್ರೆ ಕೇಳೋದಲ್ಲ, ಅದು ಅದು ಅರಿತುಕೊಳ್ಳೋದು, ತಿಳ್ಕೊಳ್ಳೋದು, ಬದುಕೋದು ಅಷ್ಟು. ಚೆನ್ನಾಗಿ ಬದುಕು, ಅದೇ ಜ್ಞಾನ ವಿಜ್ಞಾನ ಯೋಗ. ಹಂಗೆ ನಾವು ಆನಂದವಾಗಿ ಇರೋದು, ಯಾವುದೂ ತಲೆಗೆ ಬಹಳ ಹಾಕ್ಕೊಳ್ಳಾರ್ದಂಗೆ, ಯಾರ ಏನ್ರಿ ಅಂತಾರಂತ ಬಹಳ ತಲೆಗೆ ಹಾಕ್ಕೊಳ್ಳೋಕೆ ಹೋಗ್ಬೇಡ. ಸುಮ್ಮನೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಇರೋದು. ಒಬ್ಬ ಹುಡುಗಿದ್ದ, ಹುಡುಗನಿಗೆ ತ ಎಲ್ಲರೂ ಬೈತಿದ್ರಲ್ಲ, ಮೂವತ್ತ ತಗೋತಿ, ನಾಲ್ಕು ನಲ್ವತ್ತು ತಗೋತಿ, ನಿಂದ್ಯಾವ ಬುದ್ಧಿವಂತಿಕೆ ಅಂತ. ಆದ್ರೆ ಅವ ಸಾಲಿ ಬಿಡಲಿಲ್ಲ. ಇದು ನಡೆದದ್ದು. ಅವ ಅಂದ, ಯಾರೇನೇ ಕನಲ್ರಾಕ, ನನಗೆ ಎಷ್ಟು ತಾಕತ್ತದ ಅಟ್ಟು ಪಡಿತಾ ಹೋಗೋದು, ಪಾಸರೆ ಆಗ್ತೀನಲ್ಲ ಸಾಕು ಅಂತಿದ್ದ. ಮುಂದೆ ಇದೇ ಹುಡುಗ ದೊಡ್ಡವನಾಗಿ ಆಗಿ ಒಬ್ಬ ಶ್ರೇಷ್ಠ ವಿಜ್ಞಾನಿಯಾದ. ಮೊದಲೇ ಅವ ಬೈತಾರತ್ತ ಸಾಲಿ ಬಿಟ್ಟಿದ್ರೆ. ಹಂಗ ಜೀವನದಾಗ ನಮ್ಮದು ಒಂದು ಮಾರ್ಗ ಇರ್ತದ, ನಮ್ಮ ನಮಗೆ ನಮ್ಮ ಬೆಲೆ ನಮ್ಮ ಕೂಡ ಇರ್ತದೆ. ನಾವು ಸುಮ್ಮನೆ ಸಾಗೋದು, ಎಲ್ಲರೇ ಹೋಗಿ ಮುಟ್ತೇವೆ, ಒಂದು ಒಳ್ಳೆಯದನ್ನು ಮಾಡ್ತೇವೆ ಜಗತ್ತಿನಲ್ಲೇ, ಒಳ್ಳೆಯದನ್ನು ಮಾಡೋದೇ ನಮ್ಮ ಜೀವನದ ಗುರಿ ಅಂತ ಹೊರಟು ಬಿಡೋದು, ಮಾಡ್ಕೋತ ಆನಂದವಾಗಿ ಹೋಗೋದದ.